ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಜಾನ ಹುಂಜ ಅಂತ. ಒಂದು ಕಾಡಲ್ಲಿ ನರಿಯೊಂದು ಆಹಾರವನ್ನು ಅರಸುತ್ತಾ ಕಾಡಿನ ಹೊರವಲಯಕ್ಕೆ ಬಂದಿತು. ಅನತಿ ದೂರದಲ್ಲಿ ಒಂದು ಗುಡಿಸಲನ್ನು ಕಂಡಿತು. ಅಲ್ಲಿದ್ದ ಹುಂಜವು ಕಾಳುಗಳನ್ನು ಹೆಕ್ಕಿ ತಿನ್ನುವುದನ್ನು ಕಂಡು ಜೊಲ್ಲು ಸುರಿಸಿತು. ಹೇಗಾದರೂ ಮಾಡಬೇಕೆಂದು ನರಿ ಹೊಂಚ ಹಾಕತೊಡಗಿತು.
ಕಬಳಿಸಬೇಕೆಂದು ಅದನ್ನು.
ತಕ್ಷಣವೇ ಅದು ಹೆಜ್ಜೆ ಹಾಕುತ್ತಾ ಹುಂಜದ ಬಳಿ ಬಂದಿತು. ಹುಂಜವು ನರಿಯನ್ನು ಕಂಡು ಕೂಡಲೇ ಒಂದು ಮರ ಏರಿ ಕುಳಿತಿತ್ತು. ನರಿಯು ಅದನ್ನು ಹಿಂಬಾಲಿಸಿ ಮರದ ಹತ್ತಿರವೇ ಬಂದಿತು. ಆಹಾ ಗೆಳೆಯ, ನನ್ನನ್ನು ಕಂಡರೆ ಅದೆಷ್ಟು ಭಯ, ಗೌರವ ನಿಮಗೆ. ಅಂದರೆ ನಾನಿರುವ ಕಾಡಿನಲ್ಲಿ ಪ್ರಾಣಿಗಳಿಗೂ ಅದಾವುದೂ ತಿಳಿಯದು. ಹಾಗಾಗಿ ಅವುಗಳ ವರ್ತನೆಯಿಂದ ನಾನು ಬೇಸತ್ತು ಇಲ್ಲಿಗೆ ಬಂದಿರುವೆ. ಈಗ ನಿನ್ನ ಸ್ನೇಹ ಬೇಕಾಗಿದೆ. ಬೇಗ ಕೆಳಗೆ ಇಳಿದು ಬಾ, ಒಮ್ಮೆ ನಮ್ಮ ಕಾಡು ಸುತ್ತಿಕೊಂಡು ಬರೋಣ. ಕಾಡಿನ ಪ್ರಾಣಿಗಳು ನಮ್ಮನ್ನು ಕಂಡು ಹೊಟ್ಟೆಕಿಚ್ಚು ಪಡಬೇಕು ಎಂದು ನರಿ ಕಪಟತನ ಬುದ್ಧಿಯಿಂದ ಮಾತನಾಡಿತು. ಹುಂಜ, ಗೆಳೆಯ, ನನ್ನ ಸ್ನೇಹವನ್ನು ಬಯಸಿ ಬಂದ ನಿನಗೆ ತುಂಬಾ ಧನ್ಯವಾದಗಳು. ನನಗಿಲ್ಲಿ ಅನೇಕ ಸ್ನೇಹಿತರಿದ್ದಾರೆ. ಅವರನ್ನು ಅಗಲಿ ನಿನ್ನಿಂದ ನಾನು ಎಂದೆಂದಿಗೂ ಬರಲಾರೆ ಎಂದು ನರಿ ಸ್ನೇಹವನ್ನು ನಿರಾಕರಿಸಿತು. ನರಿಯು ನಿರಾಶೆಯಿಂದ ಹಿಂತಿರುಗಿತು. ಮರುದಿನವೂ ನರಿ ಮತ್ತೆ ಅಲ್ಲಿಗೆ ಬಂದಿತು. ಈ ಸಲವೂ ಹುಂಜವು ನರಿಯನ್ನು ಕಂಡು ಕೂಡಲೇ ಅದೇ ಮರವನ್ನು ಏರಿ ಕುಳಿತಿತು. ನರಿ, ಗೆಳೆಯ, ನಿನ್ನ ಸ್ನೇಹವನ್ನು ಸಂಪಾದಿಸಲಾಗದ ನಾನು ಇದುವರೆಗೂ ಏನನ್ನೂ ಸೇವಿಸಿಲ್ಲ. ಆಹಾರವಿಲ್ಲದೆ ಶಕ್ತಿಯು ಕ್ಷೀಣಿಸುತ್ತಾ ಇದೆ. ಅಲ್ಲದೆ ಹೆಚ್ಚು ದಿನಗಳು ನಾನು ಜೀವಿಸುವುದಿಲ್ಲ. ಈಗ ಸಾವಿನ ಗುಳಿಗೆಯಲ್ಲಿ ಸಮೀಪಿಸುತ್ತಿವೆ. ನಾನು ಅಸುನೀಗುವ ಪೂರ್ವದಲ್ಲಿ ನಿನ್ನ ಸ್ನೇಹವನ್ನು ಸಮ್ಮತಿಸು. ಸಂತೋಷದಿಂದ ನಿನ್ನ ಮಡಿಲಿನಲ್ಲಿಯೇ ನನ್ನ ಪ್ರಾಣವನ್ನು ಬಿಡುವೆ. ಈ ಕ್ಷಣವೇ ಕೆಳಗಿಳಿದು ಬಾ ಎಂದು ಹೇಳಿತು. ದೊಡ್ಡಪ್ಪ ಬಿದ್ದು ಸಾಯುತ್ತಿರುವಂತೆ ನಾಟಕವಾಡಿತು. ಕೂಡಲೇ ಹುಂಜವು, ಗೆಳೆಯ, ನೀನು ಇಲ್ಲಿ ಸಾಯಬೇಡ. ನನ್ನ ಸ್ನೇಹಿತರು ನಿನ್ನ ಸಾವಿನ ಸುದ್ದಿ ತಿಳಿದು ಇಲ್ಲಿಗೆ ಬಂದರೆ ನಿನ್ನನ್ನು ಹರಿದು ಹಂಚಿ ತಿಂದು ಬಿಡಬಹುದು. ನೀನು ಈಗಲೇ ಹೋಗಿ ನಿನ್ನ ಕಾಡಿನಲ್ಲಿಯೇ ಜೀವ ಬಿಡುವುದು ಒಳ್ಳೆಯದು ಎಂದು ಹೇಳಿತು. ನರಿಯು ಈಗ ಹುಂಜದ ನುಡಿಗಳಿಗೆ ಬೇಸತ್ತು ಎಚ್ಚೆತ್ತುಕೊಂಡಿತು. ನಿನ್ನ ಸ್ನೇಹಿತರು ಅಷ್ಟೊಂದು ಕ್ರೂರವಾಗಿರುತ್ತಾರೆಯೇ? ನಾನು ನಿನಗೋಸ್ಕರ ಪ್ರಾಣ ಬಿಡುತ್ತಿರುವ ವಿಷಯ ಅವರಿಗೆ ಸ್ವಲ್ಪ ತಿಳಿಯಲಿ. ಅವರು ನನ್ನನ್ನು ತಿಂದರೂ ಚಿಂತೆಯಿಲ್ಲ. ಈಗಲಾದರೂ ಕೆಳಗೆ ಇಳಿದು ಬಾ. ನನ್ನ ಸಾವಿನ ಸುದ್ದಿಯನ್ನು ತಿಳಿಸಿ ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದು ನರಳುತ್ತಾ ಹೇಳಿತು.
ಈಗ ಹುಂಜವು ನರಿಗೆ ಕಾಣಿಸದಂತೆ ಮೆಲ್ಲಗೆ ಇಳಿದು ಹೋಯಿತು. ಸ್ವಲ್ಪ ಹೊತ್ತಿನ ಬಳಿಕ ನರಿಯು ನಾಯಿಗಳ ಬೊಗಳುವಿಕೆಯನ್ನು ಕೇಳಿ ಬೆಚ್ಚಿತು. ಎದ್ದು ನೋಡಿದಾಗ ಹುಂಜದ ಜೊತೆಗೆ ನಾಯಿಗಳು ಬರುತ್ತಿರುವುದನ್ನು ಕಂಡು ಕೂಡಲೇ ನರಿಯು ಹುಂಜದ ಮೇಲೆ ಆಶೆಯನ್ನು ಬಿಟ್ಟು ಕಾಲಿಗೆ ಬುದ್ಧಿ ಹೇಳಿತು ಮತ್ತೊಂದು ಅದು ಕಾಡಿನ ಹೊರವಲಯಕ್ಕೆ ಬರುವ ಪ್ರಯತ್ನ ಮಾಡಲಿಲ್ಲ. ಸ್ನೇಹಿತರೆ, ಇದಾಗಿತ್ತು ಕತೆ. ಸ್ನೇಹಿತರೆ, ಈ ಕಥೆಯ ಅರ್ಥ ಇಷ್ಟೇ, ನಾವು ಯಾವಾಗಲೂ ನಮ್ಮವರೊಂದಿಗೆ ತುಂಬಾನೇ ಒಂದು ಹುಷಾರಾಗಿರಬೇಕು. ಯಾಕಂದರೆ ಹೊರಗಿನ ಶತ್ರುಗಳನ್ನು ಗುರುತಿಸುವುದು ತುಂಬಾನೇ ಸುಲಭ, ಆದರೆ ಒಳಗಿನ ಶತ್ರುಗಳನ್ನು ಗುರುತಿಸುವುದು ತುಂಬಾನೇ ಒಂದು ಕಷ್ಟ ಅನ್ನುವ ಸಂದೇಶವನ್ನು ಈ ಕತೆ ನಮಗೆ ತಿಳಿಸುತ್ತದೆ. ಕತೆ ಇಷ್ಟ ಆದರೆ ಕತೆಗೆ ಒಂದು ಲೈಕ್ನ ನೀಡಿ. ನೀವಿನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.